ಶಿಕ್ಷಣವಿಲ್ಲದಿದ್ದರೂ ಹೈಸ್ಕೂಲ್ ಮಕ್ಕಳ ಶೈಕ್ಷಣಿಕ ಪಾಠದಲ್ಲಿದೆ ಇವರ ಯಶೋಗಾಥೆ.
ನಾವೆಲ್ಲ ತಿಳ್ಕೊಂಡು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಪಾಠ ಕೇಳಿದ್ವಿ, ಓದಿದ್ವಿ. ಆದ್ರೆ ನನ್ನಂತ ಬ ಬಡ ಬಡ ಒಂದು ಬಡ ಕ- ಕ್ರೀಡಾಪಟುಗೆ ಬಂತಲ್ಲ, ಬಹಳ ಸಂತೋಷ ಆಗಿದೆ.
ಫಿಶಿಂಗ್ ಮಾಡಿ ಸ್ವಿಮ್ಮಿಂಗ್ ಕಲಿತ ಈಜುಪಟು ಗೋಪಾಲ್ ಖಾರ್ವಿ ರಾಷ್ಟ್ರಮಟ್ಟದ ಸಮುದ್ರ ಈಜು ಸ್ಪರ್ಧೆಯಲ್ಲಿ ಚಿನ್ನದ ಪದಕ ವಿಜೇತ.
ಸ್ವಿಮ್ಮಿಂಗ್ ಅವ್ರ ಸ್ವಿಮ್ಮಿಂಗ್ ಡಿಫ್ರೆನ್ಸ್ ಇದೆ. ನಾನೇನ್ ಅನ್ಕೊಂಡಿದ್ದೆ, ಮೀನುಗಾರಿಕೆ ಫಿಶಿಂಗ್ ಮಾಡಿ ನಾನು ಹೋಗಿದ್ದೆ ಕಾಂಪಿಟೇಷನ್ಗೆ, ನಾನೇ ಫಸ್ಟ್ ಬರ್ತಂತ ನನ್ನ ಮನ್ಸಲ್ಲಿದ್ದೆ.
ಗಂಗೊಳ್ಳಿಯಿಂದ ಮಲ್ಪೆಗೆ ಹದಿನೈದು ಕಿಲೋಮೀಟರ್ ಈಜಾಡಿ ಬರುತ್ತಿದ್ದ ಸಾಧಕ.
ಅದು ನಾವು ಒಂದು ತಿಂಗಳಿಂದ ಟ್ರೈ ಮಾಡಿದ್ವಿ ಜಿ ಪಿ ಎಸ್ ಕ್ಯಾಮರಾ ಏನಂತ, ಅದು ನಮ್ಗೆ ಏನಂತ ಗೊತ್ತಿರ್ಲಿಲ್ಲ. ಅದು ಅದ್ ನಂತರ ರಿಜೆಕ್ಟ್ ಆಯ್ತು. ನಂಗೆ ಮನ್ಸಿಗೆ ತುಂಬಾ ನೋವಾಯ್ತು. ಒಂದು ಐದಾರು ಲಕ್ಷ ನೀರಿಗೆ ಹೋಮ ಮಾಡ್ದಂಗೆ ಆಯ್ತು. ಮತ್ತೆ ಪುನಃ ಪ್ರಯತ್ನ ಮಾಡಿ ಗಿನ್ನಿಸ್ ಸಂಸ್ಥೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ಸಿ ಅವ್ರ ಸಮ್ಮುಖದಲ್ಲಿ ನಾವು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೆ.
ಹೌದು, ತಾನು ವಿದ್ಯಾಭ್ಯಾಸ ಮಾಡಿಲ್ಲದಿದ್ದರೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಅಚಲ ಗುರಿ ಹೊಂದಿದ್ದ ಈಜುಗಾರ ಗುಡ್ಮಿ ಗೋಪಾಲ್ ಖಾರ್ವಿ ಅವರ ಸಾಧನೆ ಒಂದೆರಡಲ್ಲ. ಮಂಗಳೂರಿನ ತಣ್ಣೀರು ಬಾವಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಟ್ರಯಥ್ಲಾನ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ಅಪ್ರತಿಮ ಛಲಗಾರ ಗೋಪಾಲ್ ಖಾರ್ವಿ ಅವರನ್ನ ಶ್ಲಾಘಿಸಲೇಬೇಕು. ಇವರ ಈ ಸಾಧನೆ ಹೇಗೆ ಸಾಧ್ಯವಾಯಿತು, ಇವರ ಹಿನ್ನೆಲೆ ಏನು, ಎಲ್ಲವನ್ನೂ ಮುಕ್ತ ಮನಸ್ಸಿನಿಂದ Karavali TV ಜೊತೆಗೆ ಹಂಚಿಕೊಂಡಿದ್ದಾರೆ. ನೋಡ್ಕೊಂಡು ಬನ್ನಿ.
ಅಂದ್ರೆ ಚಿಕ್ಕ ಇರುವಾಗ ನಂಗೆ ಏನು ಸ್ವಿಮ್ಮಿಂಗ್ ಅಂತ ಏನು ಬರ್ತಾ ಇರಲಿಲ್ಲ, ಆ ಸ್ಟ್ರೋಕ್ ಏನಂತ ಗೊತ್ತಿರಲಿಲ್ಲ. ನಾನು ನೋಡ್ತಾ ನೋಡ್ತಾ ನಾನು ಸ್ವಿಮ್ಮಿಂಗ್ ಎಲ್ಲ ಕಲ್ತೆ. ನೈಂಟಿ ಫೈವ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಕಾಂಪಿಟೇಷನ್ ಆಗಿದೆ, ಕೋಟ ರೋಟರಿ ಕ್ಲಬ್. ಅಲ್ಲಿ ನನ್ನ ಫ್ರೆಂಡ್ ಎಲ್ಲ ತುಂಬಾ ಜನ ಇದ್ರು. ಆದ್ರೆ ನನ್ನ ಸ್ವಿಮ್ಮಿಂಗ್ ಅವ್ರ ಸ್ವಿಮ್ಮಿಂಗ್ ಡಿಫ್ರೆನ್ಸ್ ಇದೆ. ನಾನೇನ್ ಅನ್ಕೊಂಡಿದ್ದೆ, ಮೀನುಗಾರಿಕೆ ಫಿಶಿಂಗ್ ಮಾಡಿ ನಾನು ಹೋಗಿದ್ದೆ ಕಾಂಪಿಟೇಷನ್ಗೆ, ನಾನೇ ಫಸ್ಟ್ ಬರ್ತಂತ ನನ್ನ ಮನ್ಸಲ್ಲಿದ್ದೆ. ಆದ್ರೆ ಅವ್ರ ಸ್ವಿಮ್ಮಿಂಗ್ ನೋಡಿ ನನ್ನ ಸ್ವಿಮ್ಮಿಂಗ್ ನೋಡಿ ತುಂಬಾ ಅಂದ್ರೆ ಅವ್ರ ಫ್ರೀ ಸ್ಟೈಲ್ ಹೆಂಗ್ ಮಾಡ್ತಾರೆ ನಂಗೆ ಆ ವಿಷಯನೇ ಗೊತ್ತಿರ್ಲಿಲ್ಲ, ಆ ಬೇಸಿಕ್ ಗೊತ್ತಿರ್ಲಿಲ್ಲ. ಆದ್ರೂ ಏನು ಕಷ್ಟಪಟ್ಟು ಸೆಕೆಂಡ್ ಬಂದೆ ನಾನು.
ಸರ್, ನೀವು ಮೊದಲು ಮೊದಲಾಗಿ ಸ್ವಿಮ್ಮಿಂಗ್ ಅಲ್ಲಿ ಎಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡಿದ್ರಿ?
ನಾನು ಫಸ್ಟ್ ಎರಡ್ ಸಾವಿರದ ಒಂದರಲ್ಲಿ ಬೀಚ್ ಬೀಚ್ ಸ್ವಿಮ್ಮಿಂಗ್ ಪಡುಸಂತೆ ಅದರಲ್ಲಿ ಫಸ್ಟ್ ಬಂದೆ ನಾನು. ಅಂದ್ರೆ ಪರಿಚಯ ಅಂದ್ರೆ ನಾನು ಈ ಡಿ ಡಿ ಒಂದರಲ್ಲಿ ಒಲಿಂಪಿಕ್ಸ್ ಎಲ್ಲ ಬರ್ತೀವಿ. ಆ ಸ್ವಿಮ್ಮಿಂಗ್ ಅವ್ರು ನೋಡಿ ನಾನು ಅದನ್ನು ಕಲ್ತು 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 ಏನಾದ್ರು ಸಾಧನೆ ಮಾಡ್ಬೇಕು, ಮತ್ತೆ ಏನಾದ್ರು ಒಂದು ಅಚೀವ್ಮೆಂಟ್ ನನಗೆ ಬೇರೆ ಕಡೆನ ಎಜುಕೇಶನ್ ನಾವು ಜಾಸ್ತಿ ಇಲ್ಲ, ಆ ಸ್ಕೂಲ್ ಮಕ್ಕಳಿಗೆಲ್ಲ ಜಾಸ್ತಿ ಅಜ ಸಿಗುತ್ತೆ ಅವಕಾಶ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ. ನಾನು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕಂತ ಎರಡ್ ಸಾವಿರದ ಹದಿಮೂರರಲ್ಲಿ, ಸಾರಿ ಎರಡ್ ಸಾವಿರದ ಇಪ್ಪ ಮೂರರಲ್ಲಿ ನಾನು ಅಂಗಾರಕಟ್ಟೆ ಅಳವಿಯಿಂದ ಸೈಂಟ್ ಮೇರೀಸ್ ದ್ವೀಪ ಕಟಪಾಡಿ ಮೊಟ್ಟಿಗೆ ನಲವತ್ತು ಕಿಲೋಮೀಟರ್ ಸ್ವಿಮ್ಮಿಂಗ್ ಮಾಡಿದೆ ಆರು ಗಂಟೆ ಒಳಗಡೆ. ನಾನು ಸ್ವಿಮ್ಮಿಂಗ್ ಕೋಚ್ ಆಗಿದ್ದೆ ಅಜರ್ಕಾಡಲ್ಲಿ. ನನ್ನ ಸ್ಟೂಡೆಂಟ್ ಎಲ್ಲ ರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಸ್ಪರ್ಧೆಯಲ್ಲಿ ಗೋಲ್ಡ್ ಮೆಡಲ್ ಆಗಿದ್ದಾರೆ. ಹಾಗೆ ಸೂ ಸ್ವಿಮ್ಮಿಂಗ್ ಅಲ್ಲೆಲ್ಲ ಬಂದಿದ್ರು ನ್ಯಾಷನಲ್, ತುಂಬಾ ಜನ ಮೆಡಲ್ ಅಂತ ತಗೊಂಡಿದ್ದಾರೆ. ಆದ್ರೆ ನ್ಯಾಷನಲ್ ಕಾಂಪಿಟೇಷನ್ ಸೆಲೆಕ್ಟ್ ಆಗಿ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೆಲ್ಲ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಹೆಚ್ಚಿನ ಜನ. ನಾನು ಡೈಲಿ ಹಿಂಗೆ ಸ್ವಿಮ್ಮಿಂಗ್ ಹಿಂಗೆ ಸುಮ್ಮನೆ ಮಾಡ್ತಿದ್ದೆ. ಆದ್ರೆ ನಾನು ಗಂಗೊಳ್ಳಿಯಿಂದ ಮಲ್ಪೆ ಬರುವಾಗ ಡೈಲಿ ಹದಿನೈದು ಕಿಲೋಮೀಟರ್ ಸ್ವಿಮ್ಮಿಂಗ್ ಮಾಡ್ತಿದ್ದೆ ನಾನು ಬ್ಯಾಕ್ವಾಟರಲ್ಲಿ, ಹೊಳೆಯಲ್ಲಿ. ಅಷ್ಟು ಪ್ರಾಕ್ಟೀಸ್ ಬೇಕು. ಗಂಗೊಳ್ಳಿಯಿಂದ ಮಲ್ಪೆ ಬೇಕು ಸಾಧಾರಣ ಎಂಬತ್ತು ಕಿಲೋಮೀಟರ್ ಅಂದಾಜು ಹನ್ನೊಂದುವರೆ ಗಂಟೆ ತಲುಪಿದ್ದೆ ನಾನು. ಅದಾದ ನಂತರ ವರ್ಲ್ಡ್ ರೆಕಾರ್ಡ್ ಮಾಡಿದೆ. ಡೈಲಿ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕಾದ್ರೆ ನಾನು ನಮ್ಮ ಕೋಡಿ ಹೊಸಬೆಂಗದ ದೀಪದ ಒಂದು ದೀಪ ದಾರಿ ದೀಪ ಇದೆ, ಮತ್ತೆ ನಮ್ಮ ಕೋಡಿಯಲ್ಲಿ ಒಂದು ದಾರಿ ದೀಪ ಇದೆ. ಅದು ರಾತ್ರಿಗೆ ನಾನು ಮೂರು ಗಂಟೆ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆ ಲೈಟ್ ನೋಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಡೈಲಿ. ಅಂದ್ರೆ ಬೆಳಿಗ್ಗೆ ಎಲ್ಲ ವರ್ಲ್ಡ್ ರೆಕಾರ್ಡ್ ಮಾಡುವಾಗ ಪ್ರೊಸೀಜರ್ ಕೊಡ್ತಾರೆ, ಆ ಪ್ರೊಸೀಜರ್ ಎಲ್ಲ ಫಾಲೋ ಮಾಡ್ಬೇಕು. ಮತ್ತೆ ಗೆಸ್ಟ್ಗಳನ್ನೆಲ್ಲ ನಾ ಮೀಟ್ ಮಾಡ್ಬೇಕು. ನಾ ಲೇಟ್ ಹೋಗಿ ಹೋದ್ರೆ ಅವ್ರು ಸಿಗಲ್ಲ. ಅಷ್ಟು ಒಂದು ಕಷ್ಟಪಟ್ಟು ಮಾಡಿದೆ ಈ ರೆಕಾರ್ಡ್. ಎರಡ್ ಸಾವಿರದ ಹನ್ನೆರಡರಲ್ಲಿ ನಾವು ವರ್ಲ್ಡ್ ರೆಕಾರ್ಡ್ ಮಾಡಿದೆ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಬೆಂಗಳೂರಿನಲ್ಲಿ, ಅವ್ರನ್ನೆಲ್ಲ ಒಟ್ಟು ಒಟ್ಟುಗೂಡಿ ಮತ್ತೆ ಡೆನಿಲ್ ಮಂತೋರೆ, ಸಿದ್ದರಾಜ್ ಅವ್ರನ್ನೆಲ್ಲ, ಅಂದ್ರೆ ಪ್ರೊಸೀಜರ್ ಪ್ರಕಾರ ನಮ್ಗೆಲ್ಲ ಗೊತ್ತಿಲ್ಲ, ನೆಟ್ ಎಲ್ಲ ಇದ್ ಮಾಡ್ಲಿಕ್ಕೆ ಎಷ್ಟೊಂದು ಇಂಗ್ಲಿಷ್ ನಾಲೆಜ್ ಇಲ್ಲ. ಅವ್ರನ್ನೆಲ್ಲ ಮುಖಾಂತರ ಡಾಕ್ಟರ್ ರವೀಂದ್ರನಾಥ್ ರಾವ್ ಅವ್ರನ್ನೆಲ್ಲ ಒಗ್ಗೂಡಿ ಏನಾರು ಒಂದು ಸಾಧನೆ ಮಾಡ್ಬೇಕಂತ ಮಾಡಿ ಫಸ್ಟ್ ಲಿಮ್ಕಾ ನ್ಯಾಷನಲ್ ರೆಕಾರ್ಡ್ ಮಾಡಿದೆ. ಅದ್ ನಂತರ ಆದ್ಮೇಲೆ ನಾನು ಒಂದು ಕಾಪಿ ಅಂತ ಇಲ್ಲಿ ಲಂಡನ್ಗೆ ಕಳಿಸ್ದೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಗೆ. ಅವ್ರು ಹೇಳಿದ್ರು ಈ ತರ ಕಳಿಸ್ಲೆಲ್ಲ ಆಗಲ್ಲ, ಅದಕ್ಕೆಲ್ಲ ತುಂಬಾ ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಪ್ರಕಾರ ನೀವು ಮಾಡಿದ್ರೆ ರೆಕಾರ್ಡ್ ಆಗ್ಬಹುದು ಅಂತ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ವರ್ಲ್ಡ್ ರೆಕಾರ್ಡ್ ಪ್ರಯತ್ನ ಮಾಡಿದೆ. ಆದ್ರೆ ಪ್ರಯತ್ನ ಎಲ್ಲ ಕರೆಕ್ಟ್ ಸಕ್ಸಸ್ ಆಗಿದೆ. ಅಲ್ಲಿಂದ ಸೇಂಟ್ ಮೇರೀಸ್ ಅಲ್ಲಿ ಮಲ್ಪೆ ಬೀಚಿಗೆ ನಾನು ರೀಚ್ ಆಗಿದೆ. ಆದ್ರೆ ನೈನ್ ಕಿಲೋಮೀಟರ್ ಹಾಕಿದೆ, ಒಂಬತ್ತು ಕಿಲೋಮೀಟರ್. ನಾವೆಲ್ಲ ಅವ್ರು ಏನು ಕೊಟ್ಟಿದ್ದಾರೆ ಪ್ರೊಸೀಜರ್ ಅದ್ರ ಪ್ರಕಾರ ನಾ ಕಳಿಸಿದ್ದೆ ಲಂಡನ್ಗೆ. ಅದೇ ಅವ್ರ ಮೆಸೇಜ್ ಬಂತು, ನೀವು ಈ ತರ ಮಾಡ್ರೆ ಆಗಲ್ಲ, ಪ್ರೊಸೀಜರ್ ಕರೆಕ್ಟ್ ಇರ್ಬೇಕು, ಸರ್ವೆ ಮಾಡ್ಬೇಕು, ಇಲ್ಲಾಂದ್ರೆ ಜಿ ಪಿ ಎಸ್ ಕ್ಯಾಮರಾ ಹಾಕಿ ನೀವು ಮತ್ತೆ ಪುನಃ ಸ್ವಿಮ್ಮಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಅದು ನಾವು ಒಂದು ತಿಂಗಳಿಂದ ಟ್ರೈ ಮಾಡಿದ್ವಿ ಜಿ ಪಿ ಎಸ್ ಕ್ಯಾಮರಾ ಏನಂತ, ಅದು ನಮ್ಗೆ ಏನಂತ ಗೊತ್ತಿರ್ಲಿಲ್ಲ. ಅದು ಅದ್ ನಂತರ ರಿಜೆಕ್ಟ್ ಆಯ್ತು. ಆದ್ರೆ ನಮ್ಮ ಮಿಸ್ಸಸ್ ಎಲ್ಲ ಹೇಳಿದ್ರು ತಂದೆಯವರು, ಇನ್ನು ಮಾಡೋಕ್ ಹೋಗ್ಬೇಡ ಸಾಕು ಅಂತೇಳಿ. ಆದ್ರೆ ನಾ ಚಾಲೆಂಜ್ ತಕೊಂಡ್ ಮಾಡಿದ್ದೆ. ಅಂದ್ರೆ ಎಜುಕೇಶನ್ ಅದ್ರಲ್ಲಿ ನೆಟ್ ಎಲ್ಲ ನೋಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಯಾರು ರೆಕಾರ್ಡ್ ಇದೆಯಲ್ಲ ಅಂತ ಹೇಳಿ. ಆದ್ರೆ ನಂಗೆ ಮನ್ಸಿಗೆ ತುಂಬಾ ನೋವಾಯ್ತು, ಒಂದು ಐದಾರು ಲಕ್ಷ ನೀರಿಗೆ ಹೋಮ ಮಾಡ್ದಂಗೆ ಆಯ್ತು. ಮತ್ತೆ ಪುನಃ ಪ್ರಯತ್ನ ಮಾಡಿ ಗಿನ್ನಿಸ್ ಸಂಸ್ಥೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ಸಿ ಅವ್ರ ಸಮ್ಮುಖದಲ್ಲಿ ನಾವು ವರ್ಲ್ಡ್ ರೆಕಾರ್ಡ್ ಮಾಡಿದೆ. ನಮ್ಮ ನನ್ನ ಸ್ಟೂಡೆಂಟ್ ಎಲ್ಲ ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು, ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಬೆಳಿಬೇಕು, ಅಷ್ಟೇ ಶ್ರಮ ಮಾಡ್ಬೇಕು. ನಾವ್ ಇನ್ನೊಬ್ರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹೋಗ್ತಂದ್ರೆ ಅಷ್ಟು ಸುಲಭ ಇಲ್ಲ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು. ಅದ್ರ ಅದು ಬೇಸಿಕ್ ಇದೆ, ಅದನ್ನೆಲ್ಲ ಫಾಲೋ ಮಾಡ್ಬೇಕು. ಡೈಲಿ ಮಾರ್ನಿಂಗ್ ಈವ್ನಿಂಗ್ ಪ್ರಾಕ್ಟೀಸ್ ಮಾಡ್ರೆ ಆಗ್ಬಹುದು. ಇದು ನಮ್ಮ ತಂದೆ ತಾಯಿ ಇಲ್ಲ ಈಗ, ಆದ್ರೆ ಅವ್ರ ಸಪೋರ್ಟ್, ನಮ್ಮ ಹೆಂಡತಿ ಸಪೋರ್ಟ್ ಎಲ್ಲ ತುಂಬಾ ಇರೋಕ್ ಹೋಗಿ ನಾನು ಈ ಹಂತಕ್ಕೆ ಬಂದಿದೆ. ನಮ್ಮ ಮತ್ತೆ ನಮ್ಮ ಊರಿನ ಜನರಾಗಿರ್ಬೋದು, ಉಡುಪಿ ಜಿಲ್ಲೆಯರು ಎಲ್ಲರೂ ಸಹಕಾರ ಪ್ರೋತ್ಸಾಹ ನೀಡಿದ್ರೆ ಈ ವರ್ಲ್ಡ್ ರೆಕಾರ್ಡ್ ಆಯ್ತು. ಸೇಂಟ್ ಮೇರೀಸ್ ಐಲ್ಯಾಂಡ್ ಇಂದ three point seven one kilometre ಏಳು ಗಂಟೆ ನಲವತ್ಮೂರು ನಿಮಿಷ ಮೂವತ್ತೈದು ಸೆಕೆಂಡ್ ಅಲ್ಲಿ ನಾನು ರೀಚ್ ಆಗಿದೆ. ಇಡೀ ಪ್ರಪಂಚದಲ್ಲಿ ಆ ರೆಕಾರ್ಡ್ ಮಾಡಿದ್ರೆ ನಾನೊಬ್ಬನೇ ಉಡುಪಿ ಜಿಲ್ಲೆ. ಒಂದು ನನ್ಗದೊಂದು ಖುಷಿ ಇದೆ, ಹೆಮ್ಮೆ ಇದೆ. ಬಹಳಷ್ಟು ಸು ಖುಷಿ ಅಂತ ಹೇಳಿದ್ರೆ, ನಾವು ಎಲ್ಲಿ ಹೋದ್ರು ಕಾಂಪಿಟೇಷನ್ಗೆ ಒಂದು ಒಂದು ಸ್ವಲ್ಪ ದಿನ ಈ ಮೊನ್ನೆ ಅಂತ ಹೋಗಿದ್ದು ನನ್ಗೆ ಜ್ವರ, ಕೆಮ್ಮ, ತಲೆನೋವು ಎಲ್ಲ ಬಂತು. ನನ್ನ ಫ್ರೆಂಡ್ ಎಲ್ಲ ಒತ್ತಾಯ ಮಾಡಿ ಕರ್ಸಿದ್ರು, ಬನ್ನಿ ನೀವು ಕಾರ್ಯ, ನಿಮ್ಗೆ ಮೆಡಲ್ ಆಗತ್ತಂತೆ. ಆದ್ರೆ ಮಾಡಿದೆ, ಬಹಳ ಖುಷಿ ಆಯ್ತು. ಫಸ್ಟ್ ಬಂದಿದ್ದು ರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ಜನ ಇದ್ರು ಕಾಂಪಿಟೇಷನ್ಗೆ, ಆದ್ರೆ ಬಂದೆ. ಮತ್ತೆ ಭೂತಾನಲ್ಲಿ ಕೂಡ ಇಂಟರ್ನ್ಯಾಷನಲ್ ಮೆಡಲ್ ಏಳು ಗೋಲ್ಡ್ ಆಗಿದೆ. ನನಗೆ ಬಹಳ ಖುಷಿ ಅಂದ್ರೆ ನನ್ನ ಎಜುಕೇಶನ್ ತುಂಬಾ ಕಡಿಮೆ, ಆದ್ರೆ ನನ್ನ ಪಾಠ ಬಂದಿದೆ ಅಂತ ಹೇಳಿದ್ರೆ ತುಂಬಾ ಹೆಮ್ಮೆ ಅನ್ಸುತ್ತಾ ಇದೆ. ಯಾಕೆಂದ್ರೆ ನಾವೆಲ್ಲ ತಿಳ್ಕೊಂಡು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಪಾಠ ಕೇಳಿದ್ವಿ, ಓದಿದ್ವಿ. ಆದ್ರೆ ನನ್ನಂತ ಬ ಬಡ ಬಡ ಒಂದು ಬಡ ಕ- ಕ್ರೀಡಾಪಟು ಬಂತಲ್ಲ, ಬಹಳ ಸಂತೋಷ ಆಗಿದೆ.